ನಮಸ್ಕಾರ ಸ್ನೇಹಿತರೆ, Krushi sampda ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ಹೇಳುತ್ತಾ, ಈ ದಿನದ ವಿಡಿಯೋದಲ್ಲಿ ಯಾವೆಲ್ಲ ವಿಷಯಗಳನ್ನ ಒಳಗೊಂಡಿದೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ವಿಶೇಷವಾಗಿ ಹೊಸ ಶುಂಠಿ ಬೆಲೆಗಳು ನಮ್ಮ ಕರ್ನಾಟಕದ ಮಾರುಕಟ್ಟೆಗಳಲ್ಲಿ ಯಾವ ರೀತಿ ಟೆಂಡರ್ ಆಗ್ತಾ ಇವೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಅನ್ನೋದನ್ನು ಸ್ವವಿವರವಾಗಿ ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ಈ ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ದಿನೇ ದಿನ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಶುಂಠಿ ಬೆಲೆಗಳು ಯಾವ ರೀತಿ ಇದೆ ಮತ್ತು ಈರುಳ್ಳಿ ಬೆಲೆ ಆಗಲಿ, ಮೆಕ್ಕೆಜೋಳದ ಬೆಳೆಗಳ ಬೆಲೆಗಳನ್ನ ನೀವು ಪಡಿಬೇಕಾದ್ರೆ Krushi Sampada two point O ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನಿಮ್ಮ ಸಮೀಪದಲ್ಲಿರುವ ಕೃಷಿ ಮಾರುಕಟ್ಟೆಗಳಲ್ಲಿ ಈ ದಿನ ಹೊಸ ಶುಂಠಿ ದರ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡ್ಕೊಂಬರೋಣ.
ವಿಶೇಷವಾಗಿ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಾದ ಬೇಲೂರು, ಹಾಸನ, ಮೈಸೂರು, ಶಿವಮೊಗ್ಗ, ಸಾಗರ ಮತ್ತು ಹುಬ್ಬಳ್ಳಿ, ಧಾರವಾಡ ಈ ಮಾರುಕಟ್ಟೆಗಳಲ್ಲಿ ಇಂದಿನ ಶುಂಠಿ ಬೆಲೆ, ಹೊಸ ಶುಂಠಿ ಬೆಲೆ ಪ್ರತಿ ಅರವತ್ತು ಕೆ ಜಿಗೆ ಯಾವ ರೀತಿ ಬೆಲೆ ಇದೆ ಅನ್ನೋದನ್ನು ವಾಸ್ತವ ಅಲ್ಲಿ ಮಾರುಕಟ್ಟೆಯ ವಾಸ್ತವ ಸಂಗತಿಗಳನ್ನು ನಿಮ್ಮ ಮುಂದೆ ಇಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣ ನೋಡಿ ಬನ್ನಿ ಸ್ನೇಹಿತರೆ. ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಮೊದಲೇ ಹೇಳಿದ ಹಾಗೆ ಅರವತ್ತು ಕೆ ಜಿ ಬ್ಯಾಗಿಗೆ ಹೊಸ ಶುಂಠಿ ದರ ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ. ಇವಾಗಿ ಮೊದಲು ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಯಾದ ಹಾಸನದಲ್ಲಿ ಹೊಸ ಶುಂಠಿ ಬೆಲೆ ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ. ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಅನ್ನೋದಾದರೆ ಎರಡು ಸಾವಿರದ ಆರುನೂರರಿಂದ ಹಿಡಿದು ಎರಡು ಸಾವಿರದ ಎಂಟುನೂರವರೆಗೂ ಇದೆ. ಮತ್ತು ಮತ್ತು ಬೆಸ್ಟ್ ಕ್ವಾಲಿಟಿ ಹೊಸ ಶುಂಠಿ ಇದ್ದರೆ ಮೂರು ಸಾವಿರದ ಒಂದುನೂರು ತನಕ ಹಾಸನದಲ್ಲಿ ಇಂದು ಬೆಲೆ ನಿಗದಿಯಾಗಿದೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಬೇಲೂರು ಬೇಲೂರು ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಡ್ರೈ ಆ್ಯಂಡ್ ವಾಷಿಂಗ್ ಶುಂಠಿ ಎರಡು ಸಾವಿರದ ಏಳ್ನೂರರಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ತನಕ ಇದೆ. ಮತ್ತು ಅದರಲ್ಲಿ ಕ್ವಾಲಿಟಿ ವೈಸ್ ಮೇಲೆ ಬೆಸ್ಟ್ ಕ್ವಾಲಿಟಿ ಇದ್ದರೆ ಮೂರು ಸಾವಿರ ತನಕ ಇವತ್ತು ಬೆಲೆ ನಿಗದಿಯಾಗಿದೆ. ಮತ್ತು ನಮ್ಮ ಶಿವಮೊಗ್ಗ ಶಿವಮೊಗ್ಗದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರರಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ತನಕ ಇವತ್ತು ಹೊಸ ಶುಂಠಿ ಬೆಲೆ ಸ್ವಲ್ಪ ಚೇತರಿಕೆ ಕಂಡಿದೆ ಅನ್ಬೋದು ಶಿವಮೊಗ್ಗ ಮಾರುಕಟ್ಟೆಯಲ್ಲಿ. ಮತ್ತು ಇಲ್ಲಿ ಕ್ವಾಲಿಟಿ ವೈಸ್ ಮೇಲೂ ಇದೆ, ಬೆಸ್ಟ್ ಕ್ವಾಲಿಟಿ ಇದ್ದರೆ ಮೂರು ಸಾವಿರ ತನಕ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಈ ರೀತಿ ಬೆಲೆ ನಿಗದಿಯಾಗಿದೆ. ಮತ್ತು ಧಾರವಾಡ ಧಾರವಾಡದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ತನಕ ಇವತ್ತು ಬೆಲೆ ನಿಗದಿಯಾಗಿದೆ. ವಾಷಿಂಗ್ ಆ್ಯಂಡ್ ಡ್ರೈ ಇಲ್ಲಿ ಕ್ವಾಲಿಟಿ ವೈಸ್ ಮೇಲೆ ನೋಡೋದಾದರೆ ಒಂದು ನೂರು ರೂಪಾಯಿ ಹೆಚ್ಚು ಕಡಿಮೆ ನಡೀತಾ ಇದೆ ಧಾರವಾಡದಲ್ಲಿ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಹುಬ್ಬಳ್ಳಿ, ಹುಬ್ಬಳ್ಳಿಯಲ್ಲಿ ಎರಡು ಸಾವಿರದ ಆರುನೂರಲಿಂದ ಹಿಡಿದು ಎರಡು ಸಾವಿರದ ಎಂಟುನೂರು ತನಕ ಇಲ್ಲಿ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಇವತ್ತು ಬೆಲೆ ನಿಗದಿಯಾಗಿದೆ. ಇಲ್ಲಿ ಕ್ವಾಲಿಟಿ ವೈಸ್ ಮೇಲೆ ನೋಡೋದಾದರೆ ಎರಡು ಸಾವಿರದ ಒಂಬೈನೂರು ತನಕ ಬೆಸ್ಟ್ ಕ್ವಾಲಿಟಿ ಇದ್ದರೆ ಈ ರೀತಿ ಹೊಸ ಶುಂಠಿ ಬೆಲೆ ನಿಗದಿಯಾಗಿದೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಲೋಕಲ್ ಮಾರುಕಟ್ಟೆಯಾದ ಮುಂಡಗೋಡು, ಮುಂಡಗೋಡಿನಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಗ ಗರಿಷ್ಠ ಎರಡು ಸಾವಿರದ ಎಂಟುನೂರವರೆಗೂ ಹೊಸ ಶುಂಠಿ ಬೆಲೆ ನಿಗದಿಯಾಗಿದೆ. ಮತ್ತು ಇಲ್ಲಿ ಕ್ವಾಲಿಟಿ ವೈಸ್ ಮೇಲೆ ನೋಡೋದಾದರೆ ಎರಡು ಸಾವಿರದ ಒಂಬೈನೂರು ತನಕ ನಮ್ಮ ಮುಂಡಗೋಡು ಲೋಕಲ್ ಮಾರುಕಟ್ಟೆಯಲ್ಲಿ ಹೊಸ ಶುಂಠಿ ಬೆಲೆ ನಿಗದಿಯಾಗಿದೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಸಾಗರ, ಸಾಗರದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ತನಕ ಇದೆ. ಕ್ವಾಲಿಟಿ ವೈಸ್ ಮೇಲೆ ವಾಷಿಂಗ್ ಆ್ಯಂಡ್ ಡ್ರೈ. ಮತ್ತು ಇದರಲ್ಲಿ ಬೆಸ್ಟ್ ಕ್ವಾಲಿಟಿ ಶುಂಠಿ ಇದ್ದರೆ ಎರಡು ಸಾವಿರದ ಒಂಬೈನೂರಲಿಂದ ಹಿಡಿದು ಮೂರು ಸಾವಿರದ ಒಂದುನೂರು ತನಕ ಇವತ್ತು ನಮ್ಮ ಸಾಗರದಲ್ಲಿ ಟೆಂಡರ್ ಆಗಿದೆ. ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಮೈಸೂರು, ಮೈಸೂರಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಎರಡು ಸಾವಿರದ ಏಳ್ನೂರಲಿಂದ ಹಿಡಿದು ಎರಡು ಸಾವಿರದ ಎಂಟುನೂರು, ಬೆಸ್ಟ್ ಕ್ವಾಲಿಟಿ ಶುಂಠಿ ಇದ್ದರೆ ಮೂರು ಸಾವಿರದ ಒಂದುನೂರು ತನಕ ಇವತ್ತು ನಮ್ಮ ಮೈಸೂರು ಮಾರುಕಟ್ಟೆಯಲ್ಲಿ ಹೊಸ ಶುಂಠಿ ದರ ಈ ರೀತಿ ನಿಗದಿಯಾಗಿದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಹೊಸ ಶುಂಠಿ ಬೆಲೆಗಳು ಒಂದ್ಸಲ ಏರು ಒಂದ್ಸಲ ಇಳಿತ ಈ ರೀತಿ ಆಟ ಆಟ ಆಡ್ತಾ ರೀತಿ ನಡೆದಿದೆ ಸ್ನೇಹಿತರೆ. ಈ ರೀತಿ ಆಟವಾಡಲು ನಮ್ಮ ಹೊಸ ಶುಂಠಿ ಬೆಲೆಗಳು ಸ್ವಲ್ಪ ಕ್ವಾಲಿಟಿ ಕ್ವಾಲಿಟಿ ಅನ್ಕ್ವಾಲಿಟಿ ಇದ್ದಾಗ ಈ ರೀತಿ ಸ್ವಲ್ಪ ದರ ಬೆಲೆಯಲ್ಲಿ ಏರುಪೇರು ಆಗ್ತತಿ. ಇದಕ್ಕೆಲ್ಲ ನಾವು ಚಿಂತೆಗೇಡು ಆಗುವುದು ಏನು ದೊಡ್ಡದಲ್ಲ ಸ್ನೇಹಿತರೆ. ಮುಂದೆ ಮುಂಬರುವ ದಿನಗಳಲ್ಲಿ ಈ ಹೊಸ ಶುಂಠಿ ಬೆಲೆ ಆಗಲಿ ಹಳೆ ಶುಂಠಿ ಬೆಲೆ ಆಗಲಿ ಮತ್ತಷ್ಟು ಏರಿಕೆ ಆಗುವ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನನ್ನ ಚಾನಲ್ನ ಯಾರೆಲ್ಲ ಜಾಯಿನ್ ಆಗ್ಬೇಕಂತೀರಿ ಬೇಗ ಬೇಗನೆ ಜಾಯಿನ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.